ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವ ಹೊಂಗಿರಣಗಳ ಮಧ್ಯದಲ್ಲಿ ಸೂರ್ಯನು ಜನಿಸುವಂತೆ ನಾವು ಆಧ್ಯಾತ್ಮಿಕವಾಗಿ ಜನಿಸುವಂತಹ ಸಮಯ. ಓ ನನ್ನ ಸಹೋದರನೇ, ಸಹೋದರಿಯೇ, ದೇವರ ವಾಕ್ಯ ನಮ್ಮೊಂದಿಗೆ ವಾಸ ಮಾಡುತ್ತದೆ. ದೇವರ ವಾಕ್ಯ ನಮ್ಮೊಂದಿಗೆ ಮಾತನಾಡುತ್ತದೆ. ನಾವೆಷ್ಟು ಜನ ಆ ದೇವರ ವಾಕ್ಯದೊಂದಿಗೆ ನಾವು ಮಿಲನವಾಗಿದ್ದೇವೆ, ಆಗ್ತಾ ಇದ್ದೇವೆ? ಚಿಂತಿಸಿ ನೋಡಿ. ಇಂದು ನಾವು ಆತ್ಮ ಸಿದ್ಧತೆಗಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ಎಷ್ಟರ ಮಟ್ಟಿಗೆ ನಮ್ಮ ಆತ್ಮ ಸಿದ್ಧವಾಗಿದೆ? ಕ್ರಿಸ್ತ ಜಯಂತಿಯನ್ನ ಆಚರಣೆ ಮಾಡಲಿಕ್ಕೆ ಸಂಭ್ರಮ ನಮ್ಮ ಮುಂದೆ ಆಡಂಬರವಾಗಿದೆ. ಎಲ್ಲಿ ನೋಡಿದರೂ ಅಲಂಕಾರ, ಎಲ್ಲಿ ನೋಡಿದರೂ ವಿದ್ಯುತ್ ಶಕ್ತಿ ಅಲಂಕಾರ, ಎಲ್ಲಿ ನೋಡಿದರೂ ತಿಂಡಿ ತಿನಿಸುಗಳು, ಅಂಗಡಿಗಳೆಲ್ಲವೂ ತುಂಬಿ ಹೋಗಿದೆ. ದೇಶ ದೇಶಗಳೆಲ್ಲವೂ ವಿಜೃಂಭಣೆಯಿಂದ ಕ್ರಿಸ್ತ ಜಯಂತಿಯನ್ನು ಆಚರಿಸಲಿಕ್ಕೆ ಸಿದ್ಧವಾಗಿದೆ. ಅದರಲ್ಲಿ ನಾನು ಒಬ್ಬ, ನೀವು ಸಹ ಒಬ್ಬರು. ಆದರೆ ಪ್ರಿಯ ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಆಳವಾಗಿ ಚಿಂತಿಸು, ಆಳವಾಗಿ ಚಿಂತಿಸು, ಒಂದು ಕ್ಷಣ ಚಿಂತಿಸು. ಈ ಚಿಂತನೆ ನಿನಗೆ ಆಶೀರ್ವಾದವನ್ನು ತರುತ್ತದೆ. ಎಷ್ಟರ ಮಟ್ಟಿಗೆ ನಿನ್ನ ಆತ್ಮ ಸಿದ್ಧವಾಗಿದೆ? ನಿನ್ನ ಮನೆ ಕ್ರಿಸ್ತ ಜಯಂತಿಗಾಗಿ ಸಿದ್ಧವಾಗಿದೆ. ನಿನ್ನ ಉಡುಪುಗಳು ಕ್ರಿಸ್ತ ಜಯಂತಿಗಾಗಿ ಸಿದ್ಧವಾಗಿದೆ. ನಿನ್ನ ತಿಂಡಿ ತಿನಿಸುಗಳು ಕ್ರಿಸ್ತ ಜಯಂತಿಗಾಗಿ ಸಿದ್ಧವಾಗಿದೆ. ನಿನ್ನ ಮನೆ ಅಲಂಕಾರ ಕ್ರಿಸ್ತ ಜಯಂತಿಗಾಗಿ ಸಿದ್ಧವಾಗಿದೆ. ನಿನ್ನ ಕರೆ ಕೊಡುವಂತಹ ಮಿತ್ರರು ಕ್ರಿಸ್ತ ಜಯಂತಿಗಾಗಿ ಸಿದ್ಧರಾಗಿದ್ದಾರೆ. ಹೀಗಿರುವಾಗ ನಿನ್ನ ಆತ್ಮ ಎಷ್ಟರ ಮಟ್ಟಿಗೆ ಸಿದ್ಧವಾಗಿದೆ? ನಿನ್ನ ಆತ್ಮ ಎಷ್ಟರ ಮಟ್ಟಿಗೆ ಸಿದ್ಧವಾಗಿದೆ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನೀನೇನೇ ಸಿದ್ಧತೆಯನ್ನು ಮಾಡಿದರೂ ನಿನ್ನ ಆತ್ಮ ಸಿದ್ಧವಿಲ್ಲದಿದ್ದರೆ ಏನು ಪ್ರಯೋಜನ? ಆ ದೇವರ ವಾಕ್ಯ ನಿನ್ನೊಂದಿಗೆ ವಾಸ ಮಾಡದಿದ್ದರೆ ಏನು ಪ್ರಯೋಜನ? ಆ ದೇವರ ಕೃಪೆ ಪ್ರಸನ್ನತೆಯನ್ನು ಪಡೆದುಕೊಳ್ಳಲು ನಿನ್ನ ಆತ್ಮ ಸಿದ್ಧವಾಗದಿದ್ದರೆ ಏನು ಪ್ರಯೋಜನ? ಇಂದು ಯೇಸು ಜನಿಸುವ ದಿನವನ್ನ ನಾವು ಆಚರಿಸ್ತೇವೆ, ಸ್ಮರಿಸ್ತೇವೆ. ಇನ್ನು ಸ್ವಲ್ಪ ಎರಡು ಮೂರು ತಿಂಗಳು ಆದಮೇಲೆ ಯೇಸು ಸತ್ತ ದಿನವನ್ನು ಸಹ ಸ್ಮರಿಸ್ತೇವೆ. ಯೇಸು ಜನಿಸುವುದನ್ನು ಸ್ಮರಿಸ್ತೇವೆ, ಯೇಸು ಸತ್ತದನ್ನು ಸಹ ಸ್ಮರಿಸ್ತೇವೆ. ಏನು ಏನು ಪ್ರಯೋಜನ? ನಿನ್ನ ಆತ್ಮವೇ ಸಿದ್ಧವಾಗ್ತಾ ಇಲ್ಲ, ನಮ್ಮ ಆತ್ಮವೇ ಬದಲಾವಣೆ ಆಗ್ತಾ ಇಲ್ಲ. ನಮ್ಮ ನಾವು ಮರಣ ಹೊಂದಿದಾಗ ನಮ್ಮ ಆತ್ಮವೇ ದೇವರ ಸನ್ನಿಧಿಗೆ ಹೋಗುವಂಥದ್ದು, ಶರೀರವಲ್ಲ. ನಮ್ಮ ನ್ಯಾಯ ತೀರ್ಪಿಗೆ ಗಂಡನಿಗೂ ದುರಿಯಾಗಲಿಕ್ಕೆ ಆತ್ಮವೇ ದೇವರ ಮುಂದೆ ಇರುವಂಥದ್ದು, ದೇಹವಲ್ಲ. ದಂಡಿಸುವುದು ಆತ್ಮ, ದೇಹವಲ್ಲ.
ದೇಹವಲ್ಲ, ನಿನ್ನ ದೇಹ ನನ್ನ ದೇಹ ಈ ಭೂಮಿಯಲ್ಲೇ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತದೆ. ಆತ್ಮ ಮಾತ್ರವೇ ದೇವರ ಸನ್ನಿಧಿಗೆ ಒಯ್ಯುತ್ತದೆ. ಆದರೆ ನಿನ್ನ ಆತ್ಮ ಎಷ್ಟರ ಮಟ್ಟಿಗೆ ಶುದ್ಧವಾಗಿದೆ, ಎಷ್ಟರ ಮಟ್ಟಿಗೆ ಸಿದ್ಧವಾಗಿದೆ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ನಾವು ತಾಯಿ ಮಾತೆ ಮರಿಯಮ್ಮನವರನ್ನ ನಾವು ಚಿಂತಿಸಬೇಕಾದರೆ, ಒಂದನೇ ಅಧ್ಯಾಯ ನಲವತ್ತ ನಾಲ್ಕನೇ ವಚನದಲ್ಲಿ ನಾವು ಚಿಂತಿಸಬೇಕಾದರೆ, ಅಲ್ಲಿ ಎಲಿಜಬೆತ್ತಮ್ಮನವರು ಮಾತೆ ಮರಿಯಮ್ಮನವರನ್ನ ಸಂಧಿಸ್ತಾರೆ. ತಾಯಿ ಮಾತೆ ಎಲಿಜಬೆತ್ತಮ್ಮನವರನ್ನ ಸಂಧಿಸ್ತಾರೆ. ಮಾ ಸಂಧಿಸುವಾಗ ತಾಯಿ ಮಾತೆಯೊಡನೆ ಮಾತನಾಡುತ್ತಾರೆ. ಈ ಮಾತೆಯು ತಾಯಿಯೊಡನೆ ಮಾತನಾಡಿ ಎಲಿಜಬೆತ್ತಮ್ಮನ ಹತ್ರ ಮಾತನಾಡುತ್ತಾರೆ. ಆ ಮಾತೆ ಮರಿಯಮ್ಮನವರು ಎಲಿಜಬೆತ್ತಮ್ಮನವರ ಹತ್ರ ಮಾತನಾಡಿದ ತಕ್ಷಣ ಏನು ಸಂಭವಿಸುತ್ತದೆ? ಅವರ ದನಿ ಅವರ ಕಿವಿ ತಾಕಿದೊಡನೆ ಆನಂದದಿಂದ ನನ್ನ ಕರಳಕುಡಿ ನಲಿದಾಡಿತು ಎಂಬುದಾಗಿ ಎಲಿಜಬೆತ್ತಮ್ಮ ಹೇಳುತ್ತಾರೆ. ಕಾರಣ, ಆ ಇಬ್ಬರ ಆತ್ಮ ಶುದ್ಧವಾಗಿತ್ತು. ತಾಯಿ ಮಾತೆಯಲ್ಲಿದ್ದಂತಹ ಪವಿತ್ರಾತ್ಮರು ಎಲಿಜಬೆತ್ತಮ್ಮನವರಲ್ಲಿ ಪ್ರತಿಕ್ರಿಯೆಯನ್ನು ಮಾಡುತ್ತಾರೆ. ಕಾರಣ, ಎಲಿಜಬೆತ್ತಮ್ಮನವರ ಆತ್ಮವೂ ಸಹ ಸಿದ್ಧವಾಗಿತ್ತು. ಅದರಿಂದ ಎಲಿಜಬೆತ್ತಮ್ಮ ಹೇಳ್ತಾರೆ, ನಿನ್ನ ವಂದನೆಯ ದನಿ ನನ್ನ ಕಿವಿ ತಾಕಿದೊಡನೆ ನಲಿದಾಡಿತು ಆನಂದದಿಂದ ನನ್ನ ಕರಳ ಕುಡಿ. ನಾನು ಮಾತ್ರ ಅಲ್ಲ, ನನ್ನ ಕರಳ ಕುಡಿ, ನನ್ನ ಗರ್ಭದಲ್ಲಿರುವಂತಹ ಮಗುವು ಸಹ ನಲಿದಾಡಿತು ಎಂಬುದಾಗಿ. ಪ್ರಿಯರೇ, ನಾನು ಮಾತನಾಡುವಾಗ, ನಾನು ಮತ್ತೊಬ್ಬರ ಮುಂದೆ ನಿಲ್ಲುವಾಗ, ನಾನು ಆತ್ಮಶುದ್ಧಿಯಿಂದ ನನ್ನ ದೇವರ ಮುಂದೆ ನಾನು ನಿಲ್ಲುವಾಗ, ಪ್ರಿಯರೇ, ನಮ್ಮ ಆತ್ಮವು ಆನಂದದಿಂದ ನಲಿದಾಡುತ್ತದೆ, ಆನಂದದಿಂದ ಕುಪ್ಪಳಿಸುತ್ತದೆ. ನೋಡಿ, ನಾವೆಲ್ಲವನ್ನ ಮರೆತು ಬಿಡ್ತೇವೆ. ಈಗ ಹೋಗ್ತೇವೆ, ಪೂಜೆಗೆ ಹೋಗ್ತೇವೆ ಅಷ್ಟೇನೆ. ಪೂಜೆ ಮುಗಿತಾ ಇದ್ದಾಗೇನೆ, ಪೂಜೆ ಮುಗಿದ ತಕ್ಷಣ ದೇವರೆಂಬ ಕಾನ್ಸೆಪ್ಟ್ ಹೋಗ್ಬಿಡ್ತದೆ, ಯೇಸುಸ್ವಾಮಿ ಜನಿಸಿದರು ಎಂಬ ಸ್ಮರಣೆ ಹೋಗಿಬಿಡ್ತದೆ. ತಿಂಡಿ ಮಾಡೋಣ, ಅಡಿಗೆ ತರೋಣ, ಮಾಂಸ ತರೋಣ, ಮೀನ್ ತರೋಣ, ದುಕ್ರಮಸ್ ತರೋಣ, ಬೀಫ್ ತರೋಣ, ಕಟ್ಲೆ ತರೋಣ, ತಿಂಡಿ ಕೇಕ್ ತರೋಣ, ಅದು ಕೊಡೋಣ, ಇದು ಕೊಡೋಣ, ಅವರಿಗೆ ಕೊಡೋಣ. ಇನ್ನು ಬಲಿಪೂ ಒಂದು ಗಂಟೆ ಬಲಿಪೂಜೆಯಲ್ಲಿ ಭಾಗವಹಿಸಿದ ಬಳಿಕ ನಲವತ್ತೆಂಟು ಗಂಟೆಗಳ ಕಾಲವೂ ವಿಜೃಂಭಣೆಯೇ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಇಂಥ ಒಂದು ಕ್ರಿಸ್ಮಸ್ ನಿನಗೆ ಬೇಕೆ? ಇಂಥ ಒಂದು ಆಡಂಬರ ಆಚರಣೆ ನಿನಗೆ ಬೇಕೆ? ಇಲ್ಲ, ನಿನ್ನ ಆತ್ಮ ಸಿದ್ಧಪಡಿಸಿಕೊ. ಪ್ರಭು ಯೇಸು ನಿನ್ನ ಹೃದಯದಲ್ಲಿ ಜನಿಸಬೇಕು, ನಿನ್ನ ಆತ್ಮದಲ್ಲಿ ಜನಿಸಬೇಕು. ನೀನು ಕ್ರಿಸ್ತನಾಗಿ ಬದಲಾವಣೆಯಾಗಬೇಕು. ಅದುವೇ ಕ್ರಿಸ್ಮಸ್. ನೀನು ಕ್ರಿಸ್ತನಾಗಿ ಬದಲಾವಣೆಯಾಗದೆ ಏನು ಮಾಡಿದರೂ ಏನೂ ಪ್ರಯೋಜನವಿಲ್ಲ, ಏನೂ ಪ್ರಯೋಜನವಿಲ್ಲ. ನಿನ್ನ ಆತ್ಮರನ್ನು ಧರಿಸಿಕೊಳ್ಳದಿದ್ದರೆ ಏನೂ ಪ್ರಯೋಜನವಿಲ್ಲ. ಚಿಂತಿಸು, ಚಿಂತಿಸು, ಚಿಂತಿಸು. ಲೂಕನ ಶುಭ ಸಂದೇಶ ಒಂದನೇ ಅಧ್ಯಾಯ ನಲವತ್ತ ನಾಲ್ಕನೇ ವಚನ, ನಿನ್ನ ವಂದನೆಯ ದನಿ ನನ್ನ ಕಿವಿ ತಾಕಿದೊಡನೆ ನಲಿದಾಡಿತು ಆನಂದದಿಂದ ನನ್ನ ಕರಳ ಕುಡಿ.
ಎಷ್ಟು ಜನರಿಗೆ ನಮಗೆ ಈ ವಾಕ್ಯವನ್ನು ಕೇಳಿದ ತಕ್ಷಣ ನಮ್ಮ ಕರಳ ಕುಡಿ ನಾವು ಸಂತೋಷಿಸಿದ್ದೇವೆ. ಯೋಚನೆ ಮಾಡಿ, ಏನೂ ಅನುಭವ ಆಗಿಲ್ಲ. ಏನೋ ಬ್ರದರ್ ವಾಕ್ಯ ಹೇಳುತ್ತಾ ಇದ್ದಾರೆ, ನಾವು ಅದನ್ನ ಪುನರಾವರ್ತಿಸ್ತೇವೆ. ಏನೋ ಇವತ್ತು ಎಲ್ಲ ಆತ್ಮಗಳಿಗಾಗಿ ಪ್ರಾರ್ಥಿಸೋಣ ಅಂತ ಹೇಳಿದರೆ ನಾವೊಂದು ಎರಡು ನಿಮಿಷ ಪ್ರಾರ್ಥಿಸಿದ್ದೇನೆ ಅಷ್ಟೇ, ಅಷ್ಟೇ, ಬೇರೆ ಏನೂ ಇಲ್ಲ. ಏನೋ ಚಿಂತನೆಯನ್ನು ಕೇಳಬೇಕು ಅಂತಿದ್ರೆ ಚಿಂತನೆ ಕೇಳ್ತಾ ಇದ್ದೀನಿ ಅಷ್ಟೇ. ಚೆನ್ನಾಗಿತ್ತಪ್ಪ, ಒಂದು ನಿಮಿಷ ಚೆನ್ನಾಗಿತ್ತು ಅಷ್ಟೇ. ಏನೂ ಪ್ರಯೋಜನವಿಲ್ಲ, ಏನೂ ಪ್ರಯೋಜನವಿಲ್ಲ. ಬದಲಾವಣೆಯಾಗದ ನಿನ್ನ ನನ್ನ ಜೀವನ ಏನೂ ಪ್ರಯೋಜನವಿಲ್ಲ. ಬೆಟ್ಟಕ್ಕೆ ಕಲ್ಲು ಹೊತ್ತ ಹಾಗೆ, ಬೆಟ್ಟದಲ್ಲಿ ಕಲ್ಲಿದೆ, ಆದ್ರೆ ಬೆಟ್ಟಕ್ಕೆ ಕಲ್ಲು ಹೊರ್ತೇವೆ. ಚಿಂತಿಸು. ಈ ಚಿಂತನೆ ಅತೀ ಶ್ರೇಷ್ಠ. ಕಿವಿರುವವನು ಮಾತ್ರ ಕೇಳಲು ಸಾಧ್ಯ, ಕಿವಿಯಿದ್ದು ಆಲಿಸುವವನು ಮಾತ್ರವೇ ಪಾಲಿಸಲು ಸಾಧ್ಯ. ಲೂಕನ ಶುಭ ಸಂದೇಶ ಒಂದನೇ ಅಧ್ಯಾಯ ನಲವತ್ನಾಲ್ಕನೇ ವಚನ. ನಿನ್ನ ವಂದನೆಯ ದನಿ ನನ್ನ ಕಿವಿ ತಾಕಿದೊಡನೆ ನಲಿದಾಡಿತ್ತು ಆನಂದದಿಂದ ನನ್ನ ಕರಳು ಕುಡಿ ಎಂಬುದಾಗಿ ಎಲಿಜಬೆತ್ ಅಮ್ಮನು ಹೇಳಿದಂತೆ, ಈ ಪ್ರತಿದಿನದ ಈ ಪ್ರಾರ್ಥನೆ, ಧ್ಯಾನ, ಚಿಂತನೆಯಲ್ಲಿ ಎಷ್ಟು ಜನ ನಾವು ಆನಂದಿಸ್ತಾ ಇದ್ದೇವೆ. ಅಯ್ಯೋ ಎಷ್ಟು ಚೆನ್ನಾಗಿದೆಪ್ಪ, ಅಯ್ಯೋ ನಾನು ಇದರಂತೆಯೇ ಜೀವಿಸಬೇಕು, ಈ ಚಿಂತನೆಯಂತೆ ನಾನು ಪಾಲಿಸಬೇಕೆಂದು ಹೇಳುವರೆಷ್ಟು ಮಂದಿ? ಲೂಕನ ಶುಭ ಸಂದೇಶ ಒಂದನೇ ಅಧ್ಯಾಯ ನಲವತ್ತ ನಾಲ್ಕನೇ ವಚನ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ನಲವತ್ನಾಲ್ಕು ಒಂದನೇ ವಾಕ್ಯ. ನಿನ್ನ
ಲೂಕನ ಶುಭ ಸಂದೇಶ ಲೂಕನ ಶುಭ ಸಂದೇಶ ಒಂದನೇ ಅಧ್ಯಾಯ ನಲವತ್ನಾಲ್ಕನೇ ವಚನ.
ಲೂಕನ ಶುಭ ಸಂದೇಶ ನಾಲ್ಕನೇ ಅಧ್ಯಾಯ ಒಂದನೇ ವಾಕ್ಯ.
ಕ್ಷಮಿಸಿ, ತಪ್ಪು ತಪ್ಪು ಓದಬೇಡಿ, ತಪ್ಪು ಓದಬೇಡಿ.
ನಿನ್ನ ಧ್ವನಿ
ದೇವರ ವಾಕ್ಯವನ್ನು ಧ್ಯಾನಿಸಿ ಓದಿ. ಅಲ್ಲಿ ಕೀರ್ತನೆ ಆಗಿದೆ. ಲೂಕನ ಶುಭ ಸಂದೇಶ ಒಂದನೇ ಅಧ್ಯಾಯ ನಲವತ್ನಾಲ್ಕನೇ ವಚನ. ನೋಡಿ, ಇದೇ ನಮ್ಮ ಜೀವನದಲ್ಲಿ ನಾವು ಯಾವುದು ಶುಭ ಸಂದೇಶದ ವಾಕ್ಯ ಅಂತ ಸಹ ನಮಗೆ ಗೊತ್ತಿಲ್ಲ. ಯಾರೋ ಹೇಳ್ತಾರೆ, ನಾವು ಕೇಳ್ತೇವೆ. ಯಾರೋ ಬರೀತಾರೆ, ನಾವು ಓದ್ತೇವೆ. ಯಾರೋ ಹೇಳ್ತಾರೆ, ನಾವು ಕೇಳ್ತೇವೆ. ಶುಭ ಸಂದೇಶದ ವಾಕ್ಯ ಯಾವುದು, ಕೀರ್ತನೆ ವಾಕ್ಯ ಯಾವುದು ಎಂಬುದಾಗಿ ನಮಗೆ ಗೊತ್ತಿಲ್ಲ. ಅಲ್ಲಿ ಕೀರ್ತ ಲೂಕನಿಗೆ ಬರ ಲೂಕ ಎಂಬುದಕ್ಕೆ ಬರೆಯೋದಕ್ಕೆ ಬದಲಾಗಿ ಕೀರ್ತನೆ ಆಗಿದೆ. ನಾನು ಈಗಾಗಲೇ ನಿಮಗೆ ಹೇಳಿದೆ. ಅದೇ ಹೇಳುವುದು ಪ್ರಿಯರೇ, ಇದೇ ಆತ್ಮಸಿದ್ಧತೆಯ ವಚನಗಳು ಅಲ್ಲಿ ಹೇಳ್ತಾ ಇದ್ದಾರೆ. ನಿನ್ನ ವಂದನೆಯ ದನಿ ತಾಕಿದೊಡನೆ ನಲಿದಾಡಿತು ಆನಂದದಿಂದ ನನ್ನ ಕರಳ ಕುಡಿ. ನಿನ್ನ ವಂದನೆಯ ದನಿ ನನ್ನ ಕಿವಿ ತಾಕಿದೊಡನೆ ನಲಿದಾಡಿತು ಆನಂದದಿಂದ ನನ್ನ ಕರಳ ಕುಡಿ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಲೂಕ ಒಂದನೇ ಅಧ್ಯಾಯ ನಲವತ್ನಾಲ್ಕನೇ ವಾಕ್ಯ. ನಿನ್ನ ವಂದನೆಯ ಧ್ವನಿ ನನ್ನ ಕಿವಿ ತಾಕಿತೊಡನೆ ನಲಿದಾಡಿತು ಆನಂದದಿಂದ ನನ್ನ ಕರುಳ ಕುಡಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಲೂಕರು ಬರೆದ ಶುಭ ಸಂದೇಶದಿಂದ ವಾಚನ. ಒಂದನೇ ಅಧ್ಯಾಯ ನಲವತ್ನಾಲ್ಕನೇ ವಾಕ್ಯ. ನಿನ್ನ ವಂದನೆಯ ಧ್ವನಿ ನನ್ನ ಕಿವಿ ತಾಕಿದೊಡನೆ ನಲಿದಾಡಿತು ಆನಂದದಿಂದ ನನ್ನ ಕರುಳಿನ ಕುಡಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ನಿಮ್ಮ ಮಕ್ಕಳಾಗಿರೋ ನಮ್ಮೆಲ್ಲರನ್ನು ನೋಡಿರಿ ರಾಜ. ಹೌದು ಸ್ವಾಮಿ, ನಾವು ಪ್ರಾರ್ಥಿಸುತ್ತೇವೆ, ಆರಾಧಿಸುತ್ತೇವೆ, ನಿಮ್ಮನ್ನು ಮಹಿಮೆ ಪಡಿಸುತ್ತೇವೆ, ನಿಮ್ಮ ವಾಕ್ಯವನ್ನು ಧ್ಯಾನಿಸುತ್ತೇವೆ ಸ್ವಾಮಿ. ಆದರೆ ನಮ್ಮ ಆತ್ಮಗಳು ಸಿದ್ಧವಾಗಲು ನಮ್ಮಿಂದ ಸಾಧ್ಯವಾಗುತ್ತಾ ಇಲ್ಲ ಸ್ವಾಮಿ. ಲೌಕಿಕವಾದ ಪ್ರಾಪಂಚಿಕವಾದ ಹೋರಾಟಗಳ ನಿಮಿತ್ತವಾಗಿ ನಾವು ಕುಸಿದು ಹೋಗುತ್ತಾ ಇದ್ದೇವೆ ರಾಜ, ಬಳಲಿ ಹೋಗುತ್ತಾ ಇದ್ದೇವೆ ರಾಜ, ಬೆಂಡಾಗಿ ಹೋಗುತ್ತಾ ಇದ್ದೇವೆ ರಾಜ, ನಿತ್ರಾಣ ಆಗಿ ಹೋಗುತ್ತಾ ಇದ್ದೇವೆ ರಾಜ. ಯೇಸುವೇ, ಕರುಣಿಸಿರಿ ಸ್ವಾಮಿ. ಈ ಚಿಂತನೆಯ ಮೂಲಕವಾಗಿ ಸ್ವಾಮಿ ನಮ್ಮ ಆತ್ಮವು ನಿಮಗೆ ಸಮರ್ಪಿತವಾಗುವಂತೆ ಮಾಡಿರಿ ರಾಜ. ನಿಮ್ಮ ವಾಕ್ಯವನ್ನು ಕೇಳಿದ ಒಡನೆ ಸ್ವಾಮಿ ನಮ್ಮ ಹೃದಯವು ಆನಂದದಿಂದ ಕುಪ್ಪಳಿಸುವಂತೆ ಮಾಡಿರಿ ಸ್ವಾಮಿ ದೇವ. ನಿಮ್ಮ ವಾಕ್ಯವನ್ನು ನಾವು ಆಲಿಸುವಾಗ, ಧ್ಯಾನಿಸುವಾಗ, ಪ್ರಾರ್ಥಿಸುವಾಗ ನಮಗೆ ಸ್ವರ್ಗೀಯ ಅನುಭವವನ್ನು ಕೊಡಿರಿ ರಾಜ. ಸ್ವಾಮಿ, ಈ ಚಿಂತನೆಯ ಮೂಲಕವಾಗಿ ಒಂದಾಗುತ್ತಿರುವಂತಹ ನಿನ್ನ ಎಲ್ಲ ಮಕ್ಕಳ ಬಾಳಿನಲ್ಲಿ ನಿನ್ನ ವಾಕ್ಯವು ಪ್ರತಿಬಿಂಬಿಸಲಿ ರಾಜ. ನಿಮ್ಮ ಪ್ರಸನ್ನತೆಯು ತುಂಬಲಿ ರಾಜ. ನಿನ್ನನ್ನು ಅನುಭವಿಸಲಿ ರಾಜ. ಇವರೆಲ್ಲರ ಆತ್ಮಗಳು ಸಿದ್ಧವಾಗಲಿ ರಾಜ. ಸ್ವಾಮಿ, ಇವರ ಮನಸ್ಸು, ಹೃದಯ, ಆತ್ಮ, ಶರೀರವೆಲ್ಲವೂ ಆಶೀರ್ವಾದವಾಗಿ ಮಾರ್ಪಾಡಾಗಲಿ ರಾಜ. ಯೇಸುವೇ, ಕರುಣಿಸಿರಿ ಸ್ವಾಮಿ. ಈ ಮಕ್ಕಳ ದೈನಂದಿನ ಚಟುವಟಿಕೆಗಳು ಆಶೀರ್ವದಿಸಲ್ಪಡಲಿ. ಇವರು ಮಾಡುವ ಪ್ರತಿಯೊಂದು ಕಾರ್ಯಗಳು ಆಶೀರ್ವಾದವನ್ನು ಪಡೆಯಲಿ. ಇವರು ಭುಜಿಸುವ ಅನ್ನಪಾನಗಳು, ಇವರು ಮಲಗುವ ಕೋಣೆಗಳು, ಕುಳಿತುಕೊಳ್ಳುವ ಆಸನಗಳು ಆಶೀರ್ವಾದ ಹೊಂದಲಿ. ಇವರು ಯಾರನ್ನ ಸಂಧಿಸುತ್ತಾರೋ, ಇವರನ್ನ ಯಾರು ಸಂಧಿಸುತ್ತಾರೋ ಅವರ ಆಶೀರ್ವಾದವನ್ನು ಪಡೆಯಲಿ. ಇವರನ್ನ ಪ್ರೀತಿಸುವವರು, ಇವರನ್ನ ದ್ವೇಷಿಸುವವರು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರು ಹಾಗೂ ಇವರಿಗಾಗಿ ಪ್ರಾರ್ಥಿಸುವವರು, ಇವರೆಲ್ಲರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರಿಗೆ ಉದಾರತೆಯ ಕರಗಳನ್ನು ಚಾಚಿದವರನ್ನು ಆಶೀರ್ವದಿಸಿರಿ ಸ್ವಾಮಿ. ಯೇಸುವೇ, ಇವರ ವಿಶ್ವಾಸದ ಜೀವಿತವನ್ನು ಬಲಪಡಿಸಿರಿ ಸ್ವಾಮಿ. ಸೈತಾನನು ಇವರ ವಿಶ್ವಾಸವನ್ನು ಕೊಳ್ಳೆ ಹೊಡೆಯದಂತೆ ಮಾಡಿರಿ ಸ್ವಾಮಿ. ಇವರ ಆತ್ಮವು ಸದಾ ನಿಮ್ಮ ಮುಂದೆ ಸಿದ್ಧರಾಗುವಂತೆ ಮಾಡಿರಿ ಸ್ವಾಮಿ. ಸ್ವಾಮಿ, ಇವರ ಆತ್ಮಗಳು ಸದಾ ನಿಮ್ಮ ಮುಂದೆ ಸಿದ್ಧರಾಗಿ ನಿಮ್ಮ ಸ್ವರ್ಗ ರಾಜ್ಯವನ್ನ ಪ್ರವೇಶಿಸಲು ಆತುರ ಪಡುವಂತೆ ಮಾಡಿರಿ ಸ್ವಾಮಿ. ಸ್ತೋತ್ರ ಸ್ವಾಮಿ, ವಂದನೆಗಳು ಸ್ವಾಮಿ. ಯೇಸುವೇ, ನಿಮ್ಮ ಕೃಪೆಯಿಂದ ನಮ್ಮೆಲ್ಲರನ್ನ ತುಂಬಿರಿ ಸ್ವಾಮಿ. ಈ ಲೋಕದ ಸರ್ವ ಜನತೆಯನ್ನು ತುಂಬಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್.
ಆಮೆನ್.
ಆಮೆನ್.